ಆ, ಎಲ್ಲರಿಗೂ ನಮಸ್ಕಾರ. ಇಲ್ಲಿ ಇಷ್ಟು ದೊಡ್ಡ ಆರ್ಟಿಸ್ಟ್ ಎಲ್ಲ ಇರ್ಬೇಕಾದ್ರೆ ನಾನು ಕಡಿಮೆ ಮಾತಾಡಿದ್ರೇ ಒಳ್ಳೆಯದು. ಆಮ್, ಈ ಅವಾರ್ಡ್ ನನಗಿಂತ ಅಪ್ಪುಗೆ ಸೇರಿದ್ದು. ಆ, ಯಾಕಂದರೆ ಆ ಒಂದು ವಿಷನ್ನು, ಇಂಥ ಒಂದು ಫಾರ್ಮ್ಯಾಟ್ ಇರ್ಬೋದು, ಏನೋ ಒಂದು ಹೊಸದು ಮಾಡಬೇಕು ಅಂತ ಆ, ಒಂದು ನಂಬಿಕೆ ಇಟ್ಟು ಮಾಡಿದಂಥ ಆ, ಅಪ್ಪು ಅವ್ರಿಗೆ. ಆ, ಅಶ್ವಿನಿ ಅವ್ರು ಬರೋಕ್ಕಾಗಲಿಲ್ಲ, so it's very sorry about it. But ಈ ಸಿನಿಮಾ ನಂದು ಒಬ್ಬಂದೇ ಅಂತ ಹೇಳೋಕ್ಕಾಗಲ್ಲ. ನಮ್ಮ ಅಜನೀಶ್ ಕೂತಿದ್ದಾರೆ ಇವರು ಇಲ್ಲಿ, ಅವರ ಮ್ಯೂಸಿಕ್ ಇದೆ, ಆ, ಜೊತೆಯಲ್ಲಿ ಹಾಗೇನೆ ತುಂಬ ಜನ ಇದಕ್ಕೆ ಕೆಲಸ ಮಾಡಿದ್ದಾರೆ. ಬಟ್ ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ಆಗಿ ಈ ಒಂದು ಅವಾರ್ಡು ಇಲ್ಲಷ್ಟೇ ಅಲ್ಲದೆ ಬೇರೆ ಬೇರೆ ಎಲ್ಲೋ ಎಷ್ಟೊಂದು ಕಡೆ ಅವಾರ್ಡ್ ಬಂದಿರೋದು ನನಗಷ್ಟೇ ಅಲ್ಲದೆ ನಮ್ಮ ರಾಜ್ಯಕ್ಕೆ, ಇಡೀ ನಮ್ಮ ಜಗತ್ತಿನಲ್ಲಿ ಅತ್ಯಂತ ಹೆಚ್ಚು ಆನೆ ಮತ್ತು ಹುಲಿ ಇರುವಂಥ ಸಂಖ್ಯೆ ನಮ್ಮ ರಾಜ್ಯ. ಇನ್ನೂ ಸ್ವಲ್ಪ ಜೋರಾಗಿ ಹೊಡಿಬೇಕು ಚಪ್ಪಾಳೆ ಅನ್ಸುತ್ತೆ, ಆನೆ ಮತ್ತು ಹುಲಿ. ಸೊ ಇದನ್ನ ನಾವು ಜಗತ್ತಿನ ಪೂರ್ತಿ ಸಾರಬೇಕು, ಯಾಕಂದ್ರೆ ಇದನ್ನು ಉಳಿಸ್ಕೊಂಡು ಬಂದಿದ್ದೀವಿ ನಾವು, ಹೀಗೆ ಇದನ್ನ ಉಳಿಸ್ಕೊಂಡು ಹೋಗೋಣ. ಲಾಸ್ಟ್ ಒಂದು ಸಣ್ಣ ಪದ್ಯ ಹೇಳ್ಬಿಡ್ತೀನಿ. ಆ, ಅಪ್ಪು ನಮಗೆಲ್ಲ ಹೇಳ್ದಂಥ ಪದ್ಯ: ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. Thank you, ನಮಸ್ಕಾರ.
ಧನ್ಯವಾದಗಳು ಸರ್, thank you, thank.